ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿ ಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದೀ ಸಾಕ್ಷೀಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಪ್ರಪ್ರಥಮದಲ್ಲಿ ಎನ್ನ ಆರಾಧ್ಯ ದೇವರಾದ ಶ್ರೀ ಗುರು ಶಟಸ್ಥಲ ಬ್ರಹ್ಮ ಕಾಡಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದ ಪದ್ಮಗಳಿಂದ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಅದರಂತೆ ಇವತ್ತಿನ ಈ ಇವತ್ತಿಗೆ ಮೂರು ದಿವಸದ ಕಾರ್ಯಕ್ರಮಗಳು ಜರುಗ್ತಾ ಇವೆ. ಈ ಕಾರ್ಯಕ್ರಮದ ಮೂಲ ಕರ್ತೃಗಳಾದ ಮುಗುಳುಕೋಡ ಯಲ್ಲಾಲಿಂಗ ಮಹಾರಾಜರ ಪಾದಾರವಿಂದದಲ್ಲಿ ಹಣಿಮಣಿದು, ಅದೇ ರೀತಿಯಾಗಿ ಪ್ರವಚನ ರತ್ನ ಅನುಭವಿಕರು ಆದ ಪ್ರಶಾಂತ್ ಮಹಾರಾಜರ ಪಾದಾರವಿಂದಗಳಲ್ಲಿ ಹಣಿಮಣಿದು, ಇನ್ನೊಬ್ಬರ ಮಹಾತ್ಮರಿಗೆ ಶರಣೆಂದು ಹೇಳಿ ಈ ಮಹಾಶಿವರಾತ್ರಿಯ ಅಂಗವಾಗಿ ಈ ಮೂರು ದಿವಸದ ಪರ್ಯಂತರವಾಗಿ ನಡೆದುಕೊಂಡ ಎಲ್ಲ ಕಾರ್ಯಕ್ರಮಗಳ ಹೊಣೆಗಾರಿಕೆಯನ್ನು ಹೊತ್ತಂತ ನಮ್ಮ ಶರಣರಾದ ರಂಗಪ್ಪ ಸುಣಗದವರೇ ಹಾಗೂ ಈ ಕಾರ್ಯಕ್ರಮವನ್ನ
ಸುಮ್ ಕುಂದ್ರಿ.
ಆಲಿಸಲು ಬಂದಂತಹ ಎಲ್ಲ ಸ್ತೋತ್ರಗಳಿಗೆ ಶರಣು ಶರಣಾರ್ಥಿಗಳು. ಒಂದು ಮಾತು ಬರ್ತದೆ, ಏನಪ್ಪಾ ಅಂತ ಹೇಳಿದ್ರ, ನಮ್ಮ ಜೀವನದೊಳಗ ನಮ್ಮ ಜೀವನದೊಳಗ ಎಲ್ಲರೂ ಹೋಗ್ತೀವಿ. ಯಾರು ಕೆಲ್ಸಕ್ಕೆ ಹೋಗ್ತಾರೋ, ಯಾರು ತಮ್ಮ ತಮ್ಮ ಉದ್ಯೋಗ ಫ್ಯಾಕ್ಟ್ರಿಗೆ ಹೋಗ್ತಾರೋ, ಯಾರು ತಮ್ಮ ಹೊಲ ಉದ್ಯೋಗಕ್ಕೆ ಹೋಗ್ತಾರೋ, ಹೋಗ್ತಾರ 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 ಮತ್ತೆ ಬರ್ತಾರ, ಮತ್ತೆ ಹೋಗ್ತಾರ ಮತ್ತೆ ಬರ್ತಾರ. ಈ ಹೋಗೋದು ಬರೋದು ಯಾವಾಗ ನಿಲ್ತೈತಿ? ಇದು ನಮ್ಮ ಜೀವನದೊಳಗ ನಿಲ್ಬೇಕಲ್ಲ, ಇದು ಇದು ನಿಲ್ ನಿಂದಿರ್ಬೇಕಲ್ಲ, ಇದು ಯಾವಾಗ ನಿಲ್ತದ? ಇದು ಹೇಳ್ತಾರ, ಒಂದ್ ಮಾತು ಬರ್ತದೆ, ಏನಪ್ಪಾ ಅಂತ ಹೇಳಿದ್ರ, ಸುಖವಂತ ಹಿಡಿದೇವ ದುಃಖವಾಗಿ ಪಡೆದೇವ, ಸುಖವಂತ ಹಿಡಿದೇವ ದುಃಖವಾಗಿ ಪಡೆದೇವ. ಹೂವಲ್ಲ ಜಾನಿ ಹುಳನೋಡ, ಹೂವಲ್ಲ ಜಾನಿ ಹುಳನೋಡ, ಬೆಳದಿಂಗಳಲ್ಲ ಉರಿ ಬಿಸಿಲ, ಬೆಳದಿಂಗಳಲ್ಲ ಉರಿ ಬಿಸಿಲ, ಬೆನ್ನೆಲ್ಲ ಬೆನ್ನೆಲ್ಲ ಸುಣ್ಣ, ಬೆನ್ನೆಲ್ಲ ಸುಣ್ಣ. ಅಂದ್ರ ನಮ್ ಜೀವನದೊಳಗ ಹಂಗ ನಡ್ದೈತಿ, ಹಂಗ ನಡ್ದೈತಿ. ಸುಖವಂತ ಹಿಡಿದೇವ ದುಃಖವಾಗಿ ಪಡೆದೇವ. ಎಲ್ಲಿ ಸುಖ ಆಯ್ತಂತ ಹೊಂಟಿವಿ, ನಮ್ಮ ಜೀವನದೊಳಗ ಸುಖ ಆಯ್ತ ಅನ್ನೋರು ಯಾರದಾರಿ? ಸುಖವಂತ ಹಿಡಿದೇವ ದುಃಖವಾಗಿ ಪಡೆದೇವ. ಹೂವಲ್ಲ ಜಾನಿ ಹುಳನೋಡ, ಹೂವ ಐತಂತೇಳಿ ಚಂದಂಗ ಹರಿಯಾಕ್ ಹೋದಿವಿ, ಹೂವ ಎತ್ತಾಕ್ ಹೋದಿವಿ, ಅಲ್ಲಿ ಹುಳ ಆಗಿ ಪರಿಣಮಿಸೈತಿ, ಹುಳ ಆಗಿ ಪರಿಣಮಿಸೈತಿ. ಹಂಗ ಜೀವನದಾಗ ನಡೀತೈತಿ ನಮ್ಮದು, ಜೀವನದಾಗ ನಡ್ದೈತಿ. ಈಗ ಹೂವಲ್ಲ ಜಾನಿ ಹುಳ ನೋಡ, ಬೆಳದಿಂಗಳಲ್ಲ ಉರಿ ಬಿಸಿಲ. ತಂಪಾಗಿ ಚಂದಾಗ ಆರಾಮದಿಂದ ಬೆಳದಿಂಗಳದ ಹೋಗಿ ಕುಂತೀವಿ ಅಂತಂದ್ರ ಅದು ಕುಂದ್ರಾಕ್ ಬಂದಿಲ್ಲ, ಉರಿ ಬಿಸಿಲು ಕಂಡಂಗ ಕಾಣ್ತೈತಿ, ಉರಿ ಬಿಸಿಲು ಕಂಡಂಗ ಕಾಣ್ತೈತಿ. ಹಂಗ ಜೀವನದಲ್ಲಿ ನಡೆದೈತಿ ನಮಗ. ಸುಖ ಇಲ್ಲ, ಸುಖ ಇಲ್ಲ, ಸುಖ ಇಲ್ಲ. ಬೆಣ್ಣ ಅಂತ ಹೇಳಿ ಮುಟ್ಟಕ್ ಹೋದಿವಿ, ಸುಣ್ಣಾಗಿ ಪರಿಣಮಿಸೈತಿ, ಸುಣ್ಣಾಗಿ ಪರಿಣಮಿಸೈತಿ. ಹಂಗ ಜೀವನದಾಗ ನಡೆದೈತಿ, ನಡೆದೈತಿ, ಯಾವತ್ತೂ ಸುಖ ಇಲ್ಲ. ಅದಕ್ಕೆ ಹೇಳ್ತಾರ ನಿಜಗುಣ ಶಿವಯೋಗಿಗಳು, ಜೀವ ಸಂಬೋಧನ ಸ್ಥಳ ಬೈ ಹೇಳ್ತಾರ, ಪಡೆದೆ ನೀನೆಂದಿಗೆ ಪರಮುಕ್ತಿ ಸುಖವ, ಕೆಡುವ ಶರೀರದ ಮೋಹವನು ಮಾನೆ ಮನುಜ, ಮಾನೆ ಮನುಜ. ಈ ಶರೀರ ಒಂದಿಲ್ಲ ಒಂದು ಕಾಲಕ್ಕೆ ಬಿದ್ದು ಹೋಗ್ತೈತಿ, ಇದಕ್ಕೆ ಮೋಹ ಮಾಡಬೇಡ, ಮೋಹ ಮಾಡಬೇಡ. ಗುರುವಿನ ಪಾದ ಹಿಡ್ಕೋ, ಗುರುವಿನ ಪಾದ ಹಿಡ್ಕೋ. ಇಂಥ ಕಾರ್ಯಕ್ರಮ ಏನದಾವಲ್ಲ ಸತ್ಸಂಗಕ್ಕೆ ನೀ ಬಾ, ಅದಕ್ಕೆ ನಿನಗೆ ಮುಕ್ತಿ ಸಿಗ್ತೈತಿ, ಮುಕ್ತಿ ಸಿಗ್ತೈತಿ. ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವ. ಇಡೀ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯೊಳಗೆ ಶ್ವೇತದ ಇಪ್ಪತ್ನಾಲ್ಕು ಲಕ್ಷ ಉದ್ಬೀಜ, ಇವು ಎಲ್ಲವೂ ನೀನು ಗಿಡ ಆಗಿ ಬಂದೀದಿ, ಮರ ಆಗಿ ಬಂದೀದಿ, ಪ್ರಾಣಿ ಪಕ್ಷಿಗಳಾಗಿ ಬಂದೀದಿ, ಸರೀಸೃಪಗಳಾಗಿ ಬಂದೀದಿ. ಕೊನೆಗೆ ಈ ಮಾನವ ಶರೀರ, ಅಮೂಲ್ಯವಾದಂತ ಈ ಮಾನವ ಶರೀರ ತೊಡಗೊಂಡು ಬಂದಿಯಲ್ಲ, ಎಷ್ಟು ಪುಣ್ಯವಂತ ಮಾಡಿಯಪ್ಪ ನೀನು, ಎಷ್ಟು ಪುಣ್ಯವಂತ ಮಾಡಿದಿ. ಅದಕ್ಕ ಈಗ ಲಾಸ್ಟ್ ಮುಗಿತೀಗ ನೀನು ಮುಕ್ತಿ ಮಾರ್ಗ ಹೊಂದು, ಮುಕ್ತಿ ಮಾರ್ಗ ಹೊಂದು, ಮುಕ್ತಿಗೆ ಒಂದು ದಾರಿ ನೋಡು.
ಬುದ್ಧ ಬುದ್ಧನ ತಂದಿ ಬುದ್ಧ ಸಣ್ಣ ಮಗು ಇತ್ತು. ನಾವು ಮಕ್ಕಳು ಹಡ್ದಾಗ ಜ್ಯೋತಿಷ್ ಕೇಳ್ಕೊಂಡ್ ಬರ್ತೀವಿ. ಜ್ಯೋತಿಷ್ಯ ಹೆಂಗ ನನ್ನ ಮಗ ಹುಟ್ಟಿದ ಟೈಮ್ ಚಲೋ ಐತೆ ಇಲ್ಲೋ, ಮುಂದಿವ ಏನ್ ಅಕ್ಕನ, ಇವನ ಬೆಳವಣಿಗೆ ಏನು ಅಂತ ತಿಳ್ಕೊಂಡು ಒಬ್ಬ ಜ್ಯೋತಿಷ್ಗಾರ ತಾಕ ಬುದ್ಧನ ತಂದಿ ಕೇಳಾಕ್ ಹೋದ. ಅವಾಗ ಜ್ಯೋತಿಷ್ಗಾರ ಹೇಳಿದ ಬುದ್ಧನ ತಂದಿಗೆ, ನೋಡಪ್ಪ ಇವ ಮಗು ಆದ್ರ ಚಕ್ರವರ್ತಿ ಆಕನ, ಆಗ್ಲಿಕ್ಕಂತಂದ್ರ ಸಾಧು ಅಕ್ಕನ ಸಾಧು ಅಕ್ಕನ. ನೋಡ್ರಿ, ಮಕ್ಕಳನ್ನ ನಾವು ಉಳಿಸಿ ಬೆಳೆಸಿ ಒಂಬತ್ತು ತಿಂಗಳ ಹೆತ್ತು ಹೊತ್ತು ಕಷ್ಟಪಟ್ಟ ಹೆತ್ತಿರ್ತೀವಿ. ಜ್ಯೋತಿಷ್ಯ ತಾಕ ಹೋದ್ರಪ್ಪ ಅಂದ್ರ ಆದ್ರ ಚಕ್ರವರ್ತಿ ಆಕನ, ಆಗ್ಲಿಕ್ಕಂದ್ರ ಸಾಧು ಅಕ್ಕನ ಸಾಧು ಅಕ್ಕನ. ತಂದಿ ತಲೆಯಾಗ ಉಳಿತಿದು, ತಂದಿ ತಲೆಯಾಗ ಉಳೀತು. ಇರುವೊಬ್ಬ ಮಗ ಚಕ್ರವರ್ತಿ, ಸಿರಿ ಸಂಪತ್ತು, ಅರಸು ಮಣ್ತ್ಯಾನ, ರಾಜ್ಯ ಮಣ್ತ್ಯಾನ, ಏನಿದೆಲ್ಲ ಹೆಂಗ ಆಕತಿ ಅಂತ ತಿಳ್ಕೊಂಡು ತಂದಿ ಚಿಂತಾಕ್ರಾಂತನಾಗ್ತಾನ, ತಾಯಿ ಚಿಂತಾಕ್ರಾಂತ ಆಗ್ತಾಳ. ಅವಾಗ ಬರ್ಬರ್ತಾ ಬೆಳಿತಾನ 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 ವಯಸ್ಸಕ್ಕ ಹನ್ನೆರಡು ಹದಿಮೂರು ವಯಸ್ಸಕ್ಕೆ ಬರ್ತಾನ. ಬಂದಾಗ ಅವಾಗ ಒಬ್ಬನ ತನ್ನ ಸೇವಕರನ್ನ ಕರ್ಕೊಂಡು ಇಡೀ ಊರು ಸುತ್ತ ಹಾಕೊಂತ ರಾಜ ಬೀದಿಯೊಳಗ ಬರ್ತಿರ್ತಾನ. ಅವಾಗ ಒಬ್ಬ ಮುದುಕ ಒಬ್ಬ ಮುದುಕ ರೋಗ ಹತ್ತಿದ ಮುದುಕ ಕಾಣಿಸ್ತೈತಿ. ಅವಾಗ ಕೇಳ್ತಾನ, ಇದೇನು, ಇವ್ ಏನಾಗೈತಿ? ಅವಾಗ ರೋಗ ಬಂದೈತಿ, ರೋಗ ಬಂದೈತಿ. ಮತ್ ಮುಂದಕ್ಕೆ ಹೊಕ್ಕನ, ಮತ್ ಮುಂದಕ್ಕೆ ಹೊಕ್ಕನ, ಒಂದು ಹೊತ್ಕೊಂಡು ಹೆಗಲ ಮ್ಯಾಗ ಹೆಣ ಹೊಂಟಿರ್ತೈತಿ. ಇದು ಏನು, ಇದು ಏನು ಅಂತ ಕೇಳ್ತಾನ. ನಾವು ಹುಟ್ಟಿದ ಮನುಷ್ಯರು ಸಾಯಲೇಬೇಕಪ್ಪ, ಅದಕ್ಕ ಅವ ತೀರ್ ಹೋಗ್ಯಾನ, ಅದಕ್ಕೆ ಅವನು ಹೊತ್ಕೊಂಡು ಹೊಂಟಾರ. ಹೋ ಹೋ ಹೀಗೇನ ಹಂಗಾರ. ಆಮೇಲೆ ಮರಣ, ರೋಗು, ಆಮೇಲೆ ವೃದ್ಧಾಪ್ಯ, ವಯಸ್ಸು ವೃದ್ಧಾಪ್ಯ. ಅವಾಗ ಮನಿಗೆ ಬರ್ತಾನ. ಮನಿಗೆ ಬಂದು ಎಲ್ಲ ಅನುಭವ ಆಕೈತಿ. ಹದಿನೈದು ಇಪ್ಪತ್ತು ವರ್ಷದ ಮಗ ಆಗ್ತಾನ. ಅವಾಗ ನೋಡಪ್ಪ, ತಂದೆ ಹೇಳ್ತಾನ ಕುತ್ಕೊಂಡು, ನೋಡಪ್ಪ ನೀ ಸಣ್ಣ ಇದ್ದಾಗ ನಾನು ಜ್ಯೋತಿಷ್ಕಾರ್ತಕ್ ಹೋಗಿದ್ಯಾ, ಹಿಂಗ್ ಹೇಳ್ಯಾರ, ಮತ್ತ ಅಕಸ್ಮಾತ್ ನೀ ಎಲ್ಲರ ಸಾಧು ಆಗಿಯಪ್ಪ, ನೀ ಸಾಧು ಆಗಿದ್ಯಪ್ಪ, ಹಂಗಾರ ಸಾಧು ಆಗಕ್ ಹೋಗ್ಬೇಡ, ಚಕ್ರವರ್ತಿ ಆಗು, ಚಕ್ರವರ್ತಿ ಆಗು, ರಾಜ್ಯವನ್ನು ಆಳ್ ನೀನು ಅಂತ ಹೇಳ್ತಾನ. ಇವ ಏನ್ ರಾಜ ಬೀದಿ ಒಳಗ ಮೂರ್ ನೋಡಿದ್ನಲ್ಲ, ರೋಗ, ಮುಪ್ಪು, ಸಾವು, ಇವು ಏನ್ ನೋಡಿದ್ನಲ್ಲ ಮೂರ್ ಮಂದಿನ. ಅವಾಗಂತಾನವ ತಂದಿಗ್ ಪ್ರಶ್ನೆ ಮಾಡ್ತಾನ, ನನ್ನ ಮೂರು ಪ್ರಶ್ನೆ ಅದಾವು, ಅದಕ್ಕೆ ಉತ್ತರ ಕೊಟ್ರಂದ್ರ ನಾನು ಇರ್ತೀನಿ, ಇಲ್ಲ ಅಂದ್ರೆ ಹೊಕ್ಕಿ ನಾನು. ಎಲ್ಲಿ ಹೊಕ್ಕಿ ಮಾರಾಯ, ಎಲ್ಲಿ ಹೊಕ್ಕಿದಿ ಕೇಳ್ತಾರ. ಅವಾಗ ನನಗ ಮುಪ್ಪು ಬರಬಾರ್ದು, ನನಗ ಸಾವು ಬರಬಾರ್ದು, ನನಗ ವೃದ್ಧಾಪ್ಯ ಬರಬಾರ್ದು ನನಗ. ಅಲ್ಲೋ ಮಾರಾಯ, ನಾನ ಮುದುಕಾಗಿನಿ, ಮುಪ್ಪು ಯಾಕ ಮುಪ್ಪು ಬರತೈತಿ, ಮುಪ್ಪು ಬರ್ತೈತಿ, ಮುಪ್ಪು ಬರಂಗಿಲ್ಲ ಅಂದ್ರೆ ಹೆಂಗಪ್ಪ ಅಂತ ಕೇಳ್ತಾನ. ಇಲ್ಲ, ಹಂಗಾಗೋದಿಲ್ಲ ಅದು. ಸಾವು ಸಾವು ಬರಬಾರ್ದು, ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಎಲ್ಲಾರು ಹಿಂಗ ಬದುಕಿದ್ದಪ್ಪ ಅಂತಂದ್ರ ಮನ್ಯಾಗ ಮನ್ಯಾಗ ಜಗ ಸಾಲುದಿಲ್ಲ, ಊರು ಸಾಲುದಿಲ್ಲ, ಓಣಿ ಸಾಲು ಸಾಲುದಿಲ್ಲ. ಈಗ ಜನಸಂಖ್ಯೆ ಹೆಚ್ಚಾಗತ್ತ, ಹುಟ್ಟಿದ ಮನುಷ್ಯ ಸಾಯಲೇಬೇಕಪ್ಪ, ಸಾಯಲೇಬೇಕು, ಹಂಗಾಗೋದಿಲ್ಲ ಅದು. ಅವಾಗ ರೋಗ ಬರಬಾರ್ದು ನನಗೆ ರೋಗ. ಇದು ಈ ಶರೀರ ರೋಗಮಯ ಶರೀರ, ರೋಗದ ಹುಟ್ಟಿದು. ಯಾಕಂತ ಏನಾಗುತ್ತೋ ಗೊತ್ತಿಲ್ಲ, ಅದಕ್ಕೆ ರೋಗ ಬರುದ ಅಂತ. ಹಂಗಾಗುದಿಲ್ಲ, ನಾ ಹೊಕ್ಕಿನಿ.